ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ತಂದೆ ಮಗಳನ್ನ ಮತ್ತು ತಾಯಿ ಮಗನನ್ನ ಮದುವೆ ಆಗೋದು ಒಂದು ರೀತಿ ಕಾನೂನು ಬಾಹಿರ ಚಟುವಟಿಕೆ ಮತ್ತು ಒಂದು ರೀತಿ ಅಮಾನವೀಯ ಅಂತಾನೆ ಹೇಳ್ಬೋದು. ಅಂಥದ್ರಲ್ಲಿ ತಂದೆ ಸ್ವಂತ ಮಗಳನ್ನ ಮದುವೆ ಆಗೋದಕ್ಕೆ ಅವಕಾಶ ನೀಡಿರೋ ದರಿದ್ರ ದೇಶದ ಬಗ್ಗೆ ನಿಮ್ಗೆ ಗೊತ್ತಾ? ಮತ್ತು ಕ್ರಿಕೆಟ್ನ O D I ಮ್ಯಾಚ್ಗಳಲ್ಲಿ ಕೆಂಪು ಬಣ್ಣದ ಬಾಲನ್ನು ಬಳಸಿದ್ರೆ ಟೆಸ್ಟ್ ಮ್ಯಾಚ್ನಲ್ಲಿ ಮಾತ್ರ ಯಾಕೆ ವೈಟ್ ಬಾಲನ್ನು ಯೂಸ್ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಾ? ಹಾಗೂ ಸಾಮಾನ್ಯವಾಗಿ ಪ್ರಾಣಿಗಳ ಲಿಂಗವನ್ನ ನೋಡಿ ಅದು ಗಂಡು ಹೆಣ್ಣು ಅಂತ ಪತ್ತೆ ಹಚ್ತೇವೆ. ಆದ್ರೆ ಆಮೆಗಳ ಲಿಂಗವನ್ನ ನೋಡದೆ ಅದು ಗಂಡು ಹೆಣ್ಣು ಎಂದು ನಿರ್ಧರಿಸುವ ಯುನಿಕ್ ಟೆಕ್ನಿಕ್ ಒಂದರ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಅಷ್ಟೇ ಅಲ್ಲದೆ ನಾವು ತುಂಬಾ ಬಾರಿ ಗೂಗಲ್ಗೆ ಸಂಬಂಧಿಸಿದ ವೆಬ್ಸೈಟ್ಗಳು ವೀಕ್ಷಿಸುವಾಗ ಅಥವಾ ಲಾಗಿನ್ ಆಗುವಾಗ ಈ ರೀತಿ I am not A robot ಅಂತ ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಇದರ ಸಮಸ್ಯೆಯನ್ನು ಹೋಗಲಾಡಿಸುವ ಟೆಕ್ನಿಕ್ ಒಂದಿದೆ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ ಒನ್ ಫ್ರೆಂಡ್ಸ್, ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ತಂದೆ ಮಗಳನ್ನ ಮತ್ತು ತಾಯಿ ಮಗನನ್ನ ಮದುವೆಯಾಗೋದು ಒಂದು ರೀತಿ ಕಾನೂನು ಬಾಹಿರ ಚಟುವಟಿಕೆ ಮತ್ತು ಈ ರೀತಿ ಮದುವೆಯಾಗೋದನ್ನ ಸಮಾಜ ಒಪ್ಪೋದಿಲ್ಲ. ಇನ್ನು ನಮ್ಮ ಭಾರತದ ವಿಚಾರಕ್ಕೆ ಬಂದ್ರೆ ಈ ರೀತಿ ಯಾವುದಾದ್ರೂ ಒಬ್ಬ ತಂದೆ ತನ್ನ ಸ್ವಂತ ಮಗಳನ್ನ ಮದುವೆ ಆದ್ರೆ ಅಥವಾ ಮಗಳಿಗೆ ಲೈಂಗಿಕ ಕಿರುಕುಳ ಕೊಟ್ರೆ ಅಂಥವ್ರನ್ನ ಜನ ಅಟ್ಟಾಡಿಸಿ ಹೊಡೆಯೋದ್ರಲ್ಲಿ ಸಂಶಯವೇ ಇಲ್ಲ ಬಿಡಿ. ಅಂಥದ್ರಲ್ಲಿ ಈ ರೀತಿ ಮದುವೆಗೆ ಮುಕ್ತ ಅವಕಾಶ ನೀಡಿದ ದೇಶದ ಬಗ್ಗೆ ನಿಮ್ಗೆ ಗೊತ್ತಾ? ಹೌದು, ಅಸಲಿಗೆ ಇರಾನ್ ದೇಶದಲ್ಲಿ ಅಲ್ಲಿನ ಕಾನೂನಿನ ಪ್ರಕಾರ ತಂದೆ ತನ್ನ ಸ್ವಂತ ಮಗಳನ್ನ ಮದುವೆ ಆಗ್ಬೋದಂತೆ ಮತ್ತು ತಾಯಿ ತನ್ನ ಸ್ವಂತ ಮಗನನ್ನ ಮದುವೆ ಆಗ್ಬೋದಂತೆ. ಇದಂತೂ ತುಂಬಾನೇ ದರಿದ್ರ ನಿಯಮ ಅಲ್ವಾ? ಇರಾನ್ ದೇಶದ ಈ ಅಸಹ್ಯಕರ ನಿಯಮದ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಫ್ಯಾಕ್ಟ್ ನಂಬರ್ ಟೂ ಫ್ರೆಂಡ್ಸ್, ನೀವು ಕ್ರಿಕೆಟನ್ನು ಹೆಚ್ಚಾಗಿ ನೋಡುವವರಾಗಿದ್ದರೆ O D I ಮ್ಯಾಚ್ಗಳಲ್ಲಿ ಕೆಂಪು ಬಣ್ಣದ ಬಾಲ್ಗಳನ್ನು ಮತ್ತು ಟೆಸ್ಟ್ ಮ್ಯಾಚ್ಗಳಲ್ಲಿ ಬಿಳಿ ಬಣ್ಣದ ಬಾಲನ್ನು ಯೂಸ್ ಮಾಡೋದ್ರ ಬಗ್ಗೆ ತಮಗೆ ಗೊತ್ತೇ ಇರುತ್ತೆ. ಆದರೆ ಇನ್ಮುಂದೆ ಕೆಂಪು ಬಣ್ಣದ ಬಾಲ್ಗಳನ್ನು ಕ್ರಿಕೆಟ್ನಲ್ಲಿ ಯೂಸ್ ಮಾಡೋದಿಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾ ಫ್ರೆಂಡ್ಸ್? ಹೌದು, ಅಸಲು ಕೆಂಪು ಬಣ್ಣದ ಬಾಲ್ಗಳು ರಾತ್ರಿ ಹೊತ್ತು ಮ್ಯಾಚ್ ನಡೆಯುವಾಗ ಸ್ಪಷ್ಟವಾಗಿ ಕಾಣಿಸಲ್ಲ. ಸೊ ಅದೇ ಕಾರಣಕ್ಕಾಗಿ ಇನ್ಮುಂದೆ B C C I ಗುಲಾಬಿ ಬಣ್ಣದ ಬಾಲನ್ನು ಯೂಸ್ ಮಾಡೋದಕ್ಕೆ ನಿರ್ಧರಿಸಿದೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಫ್ಯಾಕ್ಟ್ ನಂಬರ್ ತ್ರೀ ಫ್ರೆಂಡ್ಸ್, ಸಾಮಾನ್ಯವಾಗಿ ಪ್ರಾಣಿಗಳ ಲಿಂಗವನ್ನು ನೋಡಿ ಅದು ಗಂಡೋ ಹೆಣ್ಣು ಅಂತ ಪತ್ತೆ ಹಚ್ತೇವೆ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಆಮೆಗಳು ಗಂಡೋ ಹೆಣ್ಣು ಅಂತ ತಿಳಿಯಲು ಒಂದು ಯುನೀಕ್ ಟೆಕ್ನಿಕ್ ಒಂದಿದೆ. ಹೌದು ಫ್ರೆಂಡ್ಸ್, ಅಲ್ಲೂ ಆಮೆಗಳ ಧ್ವನಿಯ ಮೇಲೇನೆ ಅವು ಗಂಡು ಹೆಣ್ಣು ಅಂತ ನಿರ್ಧರಿಸಬಹುದು. ಉದಾಹರಣೆಗೆ ಆಮೆ ಈ ರೀತಿ ಸಣ್ಣ ಧ್ವನಿಯಿಂದ ಅರಚುತ್ತಾ ಇದ್ರೆ ಅದು ಗಂಡು ಆಮೆ ಅಂತಾನು,
Tortoise mating sound.
ಮತ್ತು ಆಮೆ ಈ ರೀತಿ ಏರು ಧ್ವನಿಯಲ್ಲಿ ಅರಚುತ್ತಿದ್ರೆ ಅದು ಹೆಣ್ಣು ಆಮೆ ಅಂತ ನಿರ್ಧರಿಸಬಹುದು.
Galapagos.
Tortoise growl.
Fact number four friends, ತುಂಬ ಬಾರಿ ಗೂಗಲ್ಗೆ ಸಂಬಂಧಿಸಿದ ವೆಬ್ಸೈಟ್ಗಳು ವೀಕ್ಷಿಸುವಾಗ ಅಥವಾ ಲಾಗಿನ್ ಆಗುವಾಗ ಈ ರೀತಿ I am not a robot ಅಂತ ಬರ್ತಾ ಇರುತ್ತೆ. ಮತ್ತು ನಾವು ಆಪ್ಷನ್ಗೆ ರೈಟ್ ಮಾರ್ಕ್ ಹಾಕಿದ ನಂತರ ಈ ರೀತಿ ಇಮೇಜ್ಗಳು ಬರ್ತವೆ. ಇದರಲ್ಲಿರೋ ಕಾರ್, ಬೈಕ್ಸ್ ಅಥವಾ ಮನೆಯನ್ನು ಟಿಕ್ ಮಾಡಿ ಅಂತ ಬರೆಯಲಾಗಿರುತ್ತೆ. ಸ್ವಲ್ಪ ತಪ್ಪಾದರೂ ಪುನಃ ಟಿಕ್ ಮಾಡ್ತಾ ಕುಳಿತುಕೊಳ್ಬೇಕಾಗುತ್ತೆ. ಕೆಲವೊಮ್ಮೆ ಇದರಿಂದ ಭಯಂಕರ ಕೋಪ ಕೂಡ ಬರುತ್ತೆ. ಅದಕ್ಕಾಗಿ ಇನ್ನು ಮುಂದೆ ನೀವು ಈ ಸಮಸ್ಯೆಯನ್ನು ಎದುರಿಸಬೇಕಾಗಿಲ್ಲ. ಯಾಕಂದರೆ ಈ not A robot ಮೇಲೆ ರೈಟ್ ಹಾಕಿ ಐದರಿಂದ ಹತ್ತು ಸೆಕೆಂಡ್ ರೈಟ್ ಮಾರ್ಕ್ ಮೇಲೆ ಗಟ್ಟಿಯಾಗಿ ಒತ್ತಿ ಹಿಡಿಯೋದ್ರಿಂದ ನೆಕ್ಸ್ಟ್ ಸ್ಟೆಪ್ನಲ್ಲಿ ಈ ರೀತಿ ಪೆಂಡಿಂಗ್ ಇಮೇಜಸ್ ಬರೋದಿಲ್ಲ, ಬದಲಿಗೆ ವೆಬ್ಸೈಟ್ಗೆ ಡೈರೆಕ್ಟ್ ಲಾಗಿನ್ ಆಗುತ್ತೆ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends, have a good day.